ಸರಿ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಸಿದ್ದರಾಮಯ್ಯ ಸರ್ಕಾರ ರಾಜ್ಯದ ಬಡಜನರಿಗೆ ನೀಡಿದ ಮಹತ್ವದ ಯೋಜನೆಯೇ ಅನ್ನಭಾಗ್ಯ. ಆದ್ರೆ ಅಂತಹ ಯೋಜನೆಯಲ್ಲೇ ಅತಿ ದೊಡ್ಡ ಗೋಲ್ಮಾಲ್ ನಡೀತಿದೆ. ಸರ್ಕಾರ ಬಡ ಜನರಿಗೆ ಅಂತ ಫ್ರೀಯಾಗಿ ನೀಡ್ತಿರೋ ಹದಿನೈದು ಕೆಜಿ ಅಕ್ಕಿಗೆ ಹಲವು ಕಡೆ ಹಣ ವಸೂಲಿ ಮಾಡ್ತಿದ್ದಾರೆ. ಅಂತಹದ್ದೊಂದು ಪ್ರಕರಣ ಸದ್ಯ ಬೆಳಕಿಗೆ ಬಂದಿದೆ. ಇಷ್ಟಕ್ಕೂ ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ವಸೂಲಿ ಮಾಡಿಕೊಂಡು ಅಕ್ಕಿ ನೀಡ್ತಿರೋರು ಯಾರು ಗೊತ್ತಾ? ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನಲ್ಲಿರೋ ಅನಿಲ್ ಶೆಟ್ಟಿ. ಅನಿಲ್ ಶೆಟ್ಟಿ ಅನ್ನಭಾಗ್ಯ ಯೋಜನೆಯಲ್ಲಿ ಮಾಡ್ತಿರೋ ಗೋಲ್ಮಾಲ್ ಎಂತಹದ್ದು ಅಂತ ಕಂಪ್ಲೀಟ್ ಸ್ಟೋರಿ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಅನ್ವೇಷಣೆ ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಅನಿಲ್ ಶೆಟ್ಟಿಗೆ ಸೇರಿದ ಎರಡು ನ್ಯಾಯಬೆಲೆ ಅಂಗಡಿಗಳಿವೆ. ಒಂದು ನಗರ ಪ್ರದೇಶದಲ್ಲಿನ ಮೂರು ಸಾವಿರದ ಒಂದು ನೂರ ಎಪ್ಪತ್ಮೂರು ಸಂಖ್ಯೆಯ ಗೃಹಲಕ್ಷ್ಮಿ ನ್ಯಾಯಬೆಲೆ ಅಂಗಡಿ, ಮತ್ತೊಂದು ಗ್ರಾಮೀಣ ಭಾಗದಲ್ಲಿರೋ ಮೂವತ್ತು ಸಾವಿರದ ಅರವತ್ತಾರು ನೂರ ಅರವತ್ಮೂರು ನಂಬರ್ನ ಮಹಾಲಕ್ಷ್ಮಿ ಪಿಕೆಪಿಎಸ್ ನ್ಯಾಯಬೆಲೆ ಅಂಗಡಿ. ಈ ಎರಡೂ ನ್ಯಾಯಬೆಲೆ ಅಂಗಡಿಯ ವಿಳಾಸ ಕೂಡ ಸರ್ಕಾರಕ್ಕೆ ನೀಡಿರೋ ದಾಖಲೆಗಳ ಪ್ರಕಾರ ಆಯಾ ಜಾಗದಲ್ಲೇ ಇಲ್ಲ. ಸರ್ಕಾರಕ್ಕೆ ನೀಡಿರೋ ದಾಖಲೆಯಲ್ಲಿರೋದು ಒಂದು ವಿಳಾಸ ಆದ್ರೆ ಈ ನ್ಯಾಯಬೆಲೆ ಅಂಗಡಿಗಳು ಇರೋದು ಮತ್ತೊಂದು ವಿಳಾಸದಲ್ಲಿ. ವಿಳಾಸದ ವಿಚಾರ ಹಾಳಾಗ್ ಹೋಗ್ಲಿ, ಜನಕ್ಕಾದ್ರೂ ಅನ್ನಭಾಗ್ಯ ಯೋಜನೆಯಲ್ಲಿ ಹದಿನೈದು ಕೆಜಿ ಅಕ್ಕಿಯನ್ನ ಉಚಿತವಾಗಿ ಈ ಅನಿಲ್ ಶೆಟ್ಟಿ ಮಾಲೀಕತ್ವದ ನ್ಯಾಯಬೆಲೆ ಅಂಗಡಿಯಲ್ಲಿ ನೀಡ್ತಿದ್ದಾರಾ ಅಂದ್ರೆ ಅದೂ ಇಲ್ಲ. ಮತ್ತೇನು ಮಾಡ್ತಿದ್ದಾನೆ ಅಂತೀರಾ? ಕಾನೂನು ಬಾಹಿರವಾಗಿ ಅನಿಲ್ ಶೆಟ್ಟಿ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನ ದುಡ್ಡಿಗೆ ಸೇಲ್ ಮಾಡ್ತಿದ್ದಾನೆ. ಅದಕ್ಕೆ ಸಾಕ್ಷಿಯೇ ಈ ವಿಡಿಯೋ.
ರುಕ್ಮಾವ ಕಾಂಬ್ಳೆ ಯಾರ್ರಿ? ತಾನ. ಹಲೋ. ಸರಿ. ಕೋಚರಿ ಯಾರ್ರಿ?
ಸ್ನೇಹಿತರೆ, ಸಿದ್ದರಾಮಯ್ಯ ಸರ್ಕಾರ ರೇಷನ್ ಕಾರ್ಡ್ ಹೋಲ್ಡರ್ಗೆ ಹದಿನೈದು ಕೆಜಿ ಉಚಿತ ಅಕ್ಕಿ ನೀಡ್ತಿದ್ದೀವಿ ಅಂತಾರೆ. ಆದ್ರೆ ಈ ಅನಿಲ್ ಶೆಟ್ಟಿ ಪ್ರತಿ ರೇಷನ್ ಕಾರ್ಡ್ಗೂ ಕಾನೂನು ಬಾಹಿರವಾಗಿ ಇಪ್ಪತ್ತು ರೂಪಾಯಿ ಪಡೆದು ಅಕ್ಕಿ ವಿತರಿಸುತ್ತಿದ್ದಾನೆ. ಅಷ್ಟೇ ಅಲ್ಲ, ಸರ್ಕಾರ ಉಚಿತವಾಗಿ ಹದಿನೈದು ಕೆಜಿ ಅಕ್ಕಿ ನೀಡಿದ್ರೆ ಇವನು ಕೊಡ್ತಿರೋದು ಬರೀ ಹತ್ತು ಕೆಜಿ ಅಕ್ಕಿ ಮಾತ್ರ. ಅಲ್ಲದೆ ಒಂದು ರೇಷನ್ ಕಾರ್ಡ್ಗೆ ಐದು ಕೆಜಿ ಅಕ್ಕಿಯನ್ನ ಲಪಟಾಯಿಸುತ್ತಿದ್ದಾನೆಂಬ ಆರೋಪವನ್ನ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂತಹ ಮಹಾಂತೇಶ ಡಿ ದೊಡ್ಡಮನಿ ಮಾಡ್ತಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿ ಸ್ಥಳೀಯ ತಹಸೀಲ್ದಾರ್ಗೂ ಮಹಾಂತೇಶ್ ಡಿ ದೊಡ್ಡಮನಿ ದೂರು ನೀಡಿದ್ದಾರೆ.
ಸರಿ.
ಇನ್ನು ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಹಾಂತೇಶ್ ದೊಡ್ಡಮನಿ ಫೋನ್ ಮಾಡಿ ಮಾತನಾಡಿದಾಗ ಆ ಅಧಿಕಾರಿಯೇ ಒಂದು ಭಯಾನಕ ವಿಚಾರವನ್ನ ಹೇಳಿದ್ದಾನೆ. ಅದೇನಪ್ಪಾ ಅಂದ್ರೆ, ಅನಿಲ್ ಶೆಟ್ಟಿ annabhagya ಯೋಜನೆಯಲ್ಲಿ ಮಾಡ್ತಿರೋ ಗೋಲ್ಮಾಲಲ್ಲಿರುವ ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ಬಂದಿದೆ. ಆ ಹಿಂದೆಯೂ ಅದಕ್ಕೆ ಸಂಬಂಧಿಸಿ ಸ್ಥಳೀಯರು ದೂರು ನೀಡಿದ್ರು. ಆದ್ರೆ ಅಂತಹ ದೂರುಗಳನ್ನ ಪರಿಶೀಲಿಸೋಕೆ ಹೋಗುವ ಅಧಿಕಾರಿಗಳಿಗೆ ಅನಿಲ್ ಶೆಟ್ಟಿ ಧಮಕಿ ಹಾಕೋದು, ಅಧಿಕಾರಿಯನ್ನೇ ಎತ್ತಂಗಡಿ ಮಾಡ್ತೀನಿ ಅಂತ ಆವಾಜ್ ಹಾಕೋ ಕೆಲಸ ಮಾಡಿದ್ದನಂತೆ. ಅದಕ್ಕೆ ಅಧಿಕಾರಿಗಳು ಕೊಚ್ಚೆ ಮೇಲೆ ಕಲ್ ಹಾಕೋದೇಕೆ ಅಂತ ಅನಿಲ್ ಶೆಟ್ಟಿ ವಿರುದ್ಧ ಬಂದಿದ್ದ ದೂರುಗಳನ್ನ ಕಾಟಾಚಾರಕ್ಕೆ ಪರಿಶೀಲಿಸಿ ಅಂತಹ ಅಕ್ರಮ ನಡೆದಿಲ್ಲ ಅಂತ ವರದಿ ಕೂಡ ನೀಡಿದ್ದಾರೆಂಬ ವಿಚಾರವನ್ನ ಅಧಿಕಾರಿಯೇ ಹೇಳಿದ್ದಾರೆ ಎನ್ನುವುದು ಮಹಾಂತೇಶ್ ದೊಡ್ಡಮನಿಯ ವಾದ. ಕೇವಲ ಇಷ್ಟು ಮಾತ್ರವಲ್ಲ, ಅನಿಲ್ ಶೆಟ್ಟಿಯ ಅಕ್ರಮದ ಬಗ್ಗೆ ಧ್ವನಿ ಎತ್ತಿರೋದಕ್ಕೆ ಮಹಾಂತೇಶ್ ದೊಡ್ಡಮನಿಗೂ ಬೆದರಿಕೆ ಕರೆ ಬಂದಿದೆಯಂತೆ. ಆದ್ರೆ ಅದಕ್ಕೆಲ್ಲ ಮಹಾಂತೇಶ್ ಸೊಪ್ಪು ಹಾಕ್ತೆ ಸಂಬಂಧಪಟ್ಟ ಅಧಿಕಾರಿಗೆ ನೇರವಾಗಿ ದೂರು ನೀಡಿದ್ದಾರೆ. ಒಟ್ನಲ್ಲಿ ರಾಯಭಾಗ ತಾಲೂಕಿನ ಎರಡು ನ್ಯಾಯಬೆಲೆ ಅಂಗಡಿಯಲ್ಲಿ annabhagya ಯೋಜನೆಯ ಅಕ್ಕಿ ವಿತರಿಸೋದ್ರಲ್ಲಿ ಇಷ್ಟು ದೊಡ್ಡ ಗೋಲ್ಮಾಲ್ ನಡೀತಿದೆ ಅಂದ್ರೆ ರಾಜ್ಯವ್ಯಾಪಿ ಇಂತಹ ಪ್ರಕರಣಗಳು ಎಷ್ಟಿರಬಹುದು ಅಂತ ಊಹಿಸೋಕ್ಕೂ ಸಾಧ್ಯವಿಲ್ಲ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಇಂತಹವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕಿದೆ. ಇಲ್ಲದೆ ಹೋದ್ರೆ ಸಿದ್ದರಾಮಯ್ಯ ಸರ್ಕಾರದ annabhagya ಯೋಜನೆ ಅನಿಲ್ ಶೆಟ್ಟಿ ಅಂತವರ ಪಾಲಿಗೆ ಕೊಳ್ಳೆ ಭಾಗ್ಯ ಆಗೋದು ಅಕ್ಷರಶಃ ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ ANVESHANE.